ಇವತ್ತಿನ ವಿಡಿಯೋ ಪಾಠಕ್ಕೆ ಎಲ್ಲರಿಗೂ ಸ್ವಾಗತ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿ ಎಂಬ ಅಧ್ಯಾಯದ ಅರ್ಥ ಅಂದರೆ ಏನು ಹಾಗೂ ಆ ಸಮೀಕರಣಗಳ ಜೋಡಿಗಳ ಸಾಮಾನ್ಯ ರೂಪ ಯಾವ ರೀತಿಯಾಗಿರುತ್ತೆ ಅಂಥೇಳಿ ನೋಡಿದ್ವಿ ನಾವು. ಅದ್ರ ಜೊತೆಗೆ ನಾವೇನು ನೋಡಿದ್ವಿ ಅಂತಂದರೆ ಅನುಪಾತಗಳ ಹೋಲಿಕೆಯ ಆಧಾರದ ಮೇಲೆ ಯಾವ ರೀತಿಯಾಗಿ ಅವುಗಳನ್ನು ವಿಂಗಡಣೆ ಮಾಡ್ತಾರಂತಲೂ ಕೂಡ ನೋಡಿದ್ವಿ. ಈಗ ಅದನ್ನೇ ನಾವೇನು ಮಾಡೋಣ ಅಂತಂದರೆ ಪ್ರಾಯೋಗಿಕವಾಗಿ ನೋಡೋಣ. ಸೊ ಈಗ ನೋಡಿ, ಎರಡು ಸಮೀಕರಣಗಳು ಇದ್ದಾವೆ. ಏನಪ್ಪ ಅಂತಂದರೆ ಅವುಗಳ ಆದರ್ಶ ರೂಪ ಅಥವಾ ಸಾಮಾನ್ಯ ರೂಪ ಅಂತ ಕರಿತೀವಲ್ಲ, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ಅಂತ. ಸೊ ಅದೇ ರೀತಿಯಾಗಿ ಸಮೀಕರಣ ಇದ್ದಾವೆ ನೋಡಿ ಇಲ್ಲಿ, 1x plus 6y minus 3 is equal to 0 ಮತ್ತು 1x plus 6y plus minus 3 is equal to 0 ಅಂತ. ಸೊ ಈಗ ನಿಮ್ಗೆ ಎರಡು ಸಮೀಕರಣಗಳನ್ನು ಹೋಲಿಕೆ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ a1 ಬೆಲೆ ಏನಾಗುತ್ತೆ ಅಂತಂದರೆ 1 ಆಗುತ್ತೆ, b1 ಬೆಲೆ 6 ಆಗುತ್ತೆ ಮತ್ತು c1 ಬೆಲೆ ಮೈನಸ್ 3 ಆಗುತ್ತೆ. ಅದೇ ರೀತಿಯಾಗಿ ಇಲ್ಲೇ a2 ಬೆಲೆ 1 ಆಗುತ್ತೆ, b2 ಬೆಲೆ 6 ಅಂತ ಇದೆ, c2 ಬೆಲೆ ಮತ್ತು ಮೈನಸ್ 3 ಅಂತ ಇದೆ. ಈಗ ನಾವೇನು ಮಾಡೋಣ ಅಂತಂದರೆ ಆ ಅನುಪಾತಗಳ ಹೋಲಿಕೆಯನ್ನು ಮಾಡೋಣ. ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ a1 divided by a2 ಅಂಥೇಳಿ. So a1 divided by a2 ಏನಾಗುತ್ತೆ ಹೇಳಿ, 1 ಡಿವೈಡೆಡ್ ಬೈ 1, ಅದರ ಅರ್ಥ ಎಷ್ಟಾಗುತ್ತೆ ಹೇಳಿ ನಿಮ್ಗೆ 1 ಅಂತ ಆಗುತ್ತೆ. So a1 by a2 is equal to ಎಷ್ಟಾಗುತ್ತೆ ನಮ್ಗೆ 1 ಭಾಗಲೇ 1 ಅಂಥೇಳಿ. ಅದೇ ರೀತಿಯಾಗಿ b1 divided by b2 ಎಷ್ಟಾಗುತ್ತೆ ಅಂತಂದರೆ 6 ಡಿವೈಡೆಡ್ ಬೈ 6, ಅದ್ರದ್ದು ಎಷ್ಟಾಗುತ್ತೆ ನಿಮ್ಗೆ answer b1 divide by b2 is equal to 6 divide by 6 ಅಂತಂದರೆ ಅದು ಕೂಡ ಒಂದಾಗುತ್ತೆ. ಇದೇ ರೀತಿಯಾಗಿ ನಾವು c1 by c2 ಮಾಡಿದ್ರೆ ಇದು c1 ಮತ್ತು ಇದು c2. c1 ಎಷ್ಟಿದೆ, 3 ಮೈನಸ್ 3 ಇದೆ, c2 ಕೂಡ ಎಷ್ಟಿದೆ ಅಂತಂದರೆ ಮೈನಸ್ 3 ಇದೆ. ಸೊ ಅದ್ರದ್ದು ಅನುಪಾತವನ್ನು ಮಾಡಿದ್ವಿ ಅಂದರೆ c1 divide by c2 is equal to minus 3 divide by minus 3, ಅದೇನಾಗುತ್ತೆ ನಿಮಗೆ ಅಂತಂದ್ರೆ ಅದನ್ನು ಮೈನಸ್ ಆಫ್ ಮೈನಸ್ ಏನಾಗುತ್ತೆ ಪ್ಲಸ್ ಆಗುತ್ತೆ, ಅದು ಕೂಡ ಆನ್ಸರ್ 1 ಬರುತ್ತೆ. ಸೊ ಇದೇ ರೀತಿಯಾಗಿ a1 by a2 ಉತ್ತರ 1 ಬಂತು, b1 by b2 ಉತ್ತರ 1 ಬಂತು, c1 by c2 ಕೂಡ ಉತ್ತರ 1 ಬಂತು. ಹಾಗಾದಾಗ ಸೊ ಈಗ ನಮ್ಮ ಕಂಡೀಷನ್ ಏನು ಬಂತಪ್ಪ ಅಂತಂದರೆ a1 by a2 is equal to b1 by b2 is equal to c1 by c2 ಅಂತ ಬಂತು. ಸೊ ಈ ಒಂದು ನಿಬಂಧನೆ ಇದ್ದಾಗ ಆ ಎರಡು ಸರಳ ರೇಖೆಗಳು ಅಂದರೆ ಆ ಎರಡು ಸಮೀಕರಣಗಳ ಜೋಡಿಗಳು ಯಾವ ರೀತಿಯಾಗಿರ್ತಾವಪ್ಪ ಅಂತಂದರೆ ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳ್ತೀವಿ ಅವುಗಳಿಗೆ.
ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಏನಾಗಿದೆ ಅಂತಂದರೆ ನಿಮಗೆ ಕಂಡೀಷನ್ ಗೊತ್ತಿದ್ದಾವೆ. ಏನು ಅಂತಂದರೆ a1 by a2, b1 by b2, c1 by c2 ಅಂತ ಬಂತು ಅಂತಂದರೆ ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳ್ತೀವಿ. ಸೊ ಈಗ ಅದೇ ರೀತಿಯಾಗಿ ನಾವೇನು ಮಾಡೋಣ ಅಂತಂದರೆ ಯಾವುದಾದ್ರೂ ಒಂದು ಬೆಲೆಯನ್ನು, ಅಂದರೆ a1 ಆಗಿರ್ಬೋದು ಅಥವಾ a2 ಬೆಲೆ ಆಗಿರ್ಬೋದು, ಯಾವುದಾದ್ರೂ ಒಂದು ಬೆಲೆಯನ್ನು ಏನು ಮಾಡೋಣ, ಬದಲಾವಣೆ ಮಾಡೋಣ. ಏನಾಗುತ್ತೆ ನೋಡಿ. ಸೊ ಈಗ a1 ಎಷ್ಟಿದೆಯಪ್ಪ ಅಂತಂದರೆ ಒಂದಿದೆ, a2 ಎಷ್ಟಿದೆ ಅಂತಂದರೆ ಒಂದಿದೆ. ಸೊ ನಾ ಏನು ಮಾಡ್ತೀನಿ ಅಂತಂದರೆ ಕೇವಲ a1 ಒಂದು ಬೆಲೆಯನ್ನು ಮಾತ್ರ ಚೇಂಜ್ ಮಾಡ್ತೀನಿ, 2 ಅಂತ ಚೇಂಜ್ ಮಾಡಿದೆ. ಸೊ ಹಾಗಾಗಿ ನನಗೆ ಒಂದನೇ ಸಮೀಕರಣ ಏನಾಯ್ತು, 2x plus 6y minus 3 ಅಂತ ಆಯ್ತು. ಈಗ ಒಂದನೇ ಸಮೀಕರಣ ಆಗಲೇನಿತ್ತು ಅದೇ ಇದೆ, 1x plus 6y minus 3 ಅಂಥೇಳಿ. ಈಗ ನಮಗೆ ನೋಡಿ a1 by a2 ಎಷ್ಟು ಬಂತು ಅಂತಂದರೆ 2 ಡಿವೈಡ್ ಬೈ 1, ಆನ್ಸರ್ ಎಷ್ಟು ಬರುತ್ತೆ ನಿಮ್ಗೆ, 2 ಅಂತ ಬರುತ್ತೆ. b1 by b2 ಎಷ್ಟು ಬರುತ್ತೆ, 6 ಡಿವೈಡ್ ಬೈ 6 ಅಂತಂದರೆ ಅದು ಕೂಡ 1 ಬರುತ್ತೆ. c1 by c2 ಅದು ಕೂಡ 1 ಬರುತ್ತೆ. ಆದರೆ a1 by a2 ಎಷ್ಟು ಬಂದಿದೆ, 2 ಅಂತ ಬಂದಿದೆ. b1 by b2 ಎಷ್ಟು ಬಂದಿದೆ, 1 ಬಂದಿದೆ. ಸೊ ಹಾಗಾಗಿ ನಮ್ಮ ಕಂಡೀಷನ್ ಏನಪ್ಪ ಬರುತ್ತೆ ಅಲ್ಲಿ ಅಂತಂದರೆ a1 by a2 is not equal to b1 by b2. ಈ ಒಂದು ಕಂಡೀಷನ್ ಇದ್ದಾಗ ಆ ಎರಡು ಸಮೀಕರಣಗಳ ಜೋಡಿಗಳು ಯಾವ ರೀತಿಯಾಗಿರ್ತಾವಪ್ಪ ಅಂತಂದರೆ ಛೇದಿಸುವ ರೇಖೆಗಳು ಅಂತ ಹೇಳ್ತೀವಿ ನಾವು. ಸೊ ಅಂದ್ರೆ ಕಂಡೀಷನ್ ಏನಿತ್ತು ನಮಗೆ, a1 by a2 is not equal to b1 by b2 ಇತ್ತು ಅಂತಂದರೆ ಛೇದಿಸುವ ರೇಖೆಗಳು ಅಂಥೇಳಿ. ಸೊ ಈಗ ಅದೇ ರೀತಿಯಾಗಿ ನಾವೇನು ಮಾಡೋಣ ಅಂತಂದರೆ ಈ ಒಂದು ಈ a2ದಾಗಲಿ ಅಥವಾ a1 ಆಗಲಿ ಯಾವುದಾದ್ರೂ ಒಂದು ಬೆಲೆಯನ್ನು ನಾನು ಏನು ಮಾಡ್ತೀನಿ ಈಗ ಅಂತಂದರೆ ಚೇಂಜ್ ಮಾಡ್ತಾ ಹೋಗ್ತೀನಿ. ಸೊ ಏನಾಗುತ್ತೆ ನೋಡಿ ಈಗ ಅಂತಂದರೆ ಈಗ a2 ಎಷ್ಟಿದೆ ಅಂತಂದರೆ 2 ಇದೆ. ಅದನ್ನು ನಾನು a1 ಎಷ್ಟಿದೆ, 2 ಇದೆ, a2 ಕೂಡ ನಾನು 2 ಅಂತ ಮಾಡ್ತೀನಿ. ಆದರೆ ಏನು ಮಾಡೋಣ ಅಂತಂದರೆ b2 b1 ಎರಡೂ ಸೇಮ್ ಇದ್ದಾವೆ. ಸೊ ಇವೆರಡೂ ಕೂಡ ಸೇಮ್ ಇದ್ದಾವೆ. c1 ಒಂದು ಚೇಂಜ್ ಮಾಡೋಣ, -4 ಆಯಿತು. ಸೊ ಹಾಗಾದ್ರೆ ಒಂದನೇ ಸಮೀಕರಣ ಏನಾಯಿತು ಅಂತಂದರೆ 2x plus 6y minus 4 ಅಂತ ಬಂತು. ಇದು 2x plus 6y minus 3 ಅಂತ ಬಂತು. ಸೊ ಈಗ a1 by a2 ಎಷ್ಟಿದೆ, 2 ಡಿವೈಡ್ ಬೈ 2 ಅಂತಿದೆ. ಆನ್ಸರ್ ಎಷ್ಟು ಬರುತ್ತೆ, ಇದು 1 ಬರುತ್ತೆ. b1 by b2 ಎಷ್ಟಿದೆ ಅಂತಂದರೆ 6 ಡಿವೈಡ್ ಬೈ 6, ಅದು ಕೂಡ 1 ಬರುತ್ತೆ. ಆದರೆ c1 by c2 ಮಾತ್ರ ಏನಾಗುತ್ತೆ ಅಂದರೆ -4 ಡಿವೈಡ್ ಬೈ -3 ಅಂದರೆ ಉತ್ತರ ನಮಗೆ ಎಷ್ಟು ಬರುತ್ತೆ ಅಂದರೆ 4 ಡಿವೈಡ್ ಬೈ 3 ಬರುತ್ತೆ. ಹಾಗಾದರೆ ಕಂಡೀಷನ್ ಏನಾಗುತ್ತೆ, ಇವೆರಡು ಈಕ್ವಲ್ ಇದ್ದಾವೆ, ಇದೊಂದು ಮಾತ್ರ ಬೇರೆ ಇದೆ. ಹಾಗಂದರೆ a1 by a2 is equal to b1 by b2 is not equal to c1 by c2. So ಈ ರೀತಿಯಾದಂಥ ಕಂಡೀಷನ್ ಬಂದಾಗ ಏನಾಗುತ್ತೆ ನಮಗಂತಂದರೆ ಆ ರೇಖೆಗಳು ಹೇಗಿರ್ತವೆ ಅಂತಂದರೆ ಸಮಾಂತರ ರೇಖೆಗಳಿರ್ತವೆ. ಸೊ ಈ ರೀತಿಯಾಗಿ ನಾವು ಆ ಒಂದು ಅನುಪಾತಗಳ ಹೋಲಿಕೆಯ ಸಹಾಯದಿಂದ, ಅನುಪಾತಗಳ ಹೋಲಿಕೆ ಅಂದರೆ a1 by a2, b1 by b2, c1 by c2 ಈ ಎರಡು ಹೋಲಿಕೆಗಳ ಸಹಾಯದಿಂದ ನಾವೇನು ಮಾಡಬಹುದು ಅಂತಂದರೆ ಆ ಕೊಟ್ಟಿರುವಂಥ ಸಮೀಕರಣಗಳ ಜೋಡಿಗಳು ಐಕ್ಯಗೊಳ್ಳುವ ರೇಖೆಗಳು ಅಥವಾ ಸಮಾಂತರ ರೇಖೆಗಳು ಅಥವಾ ಛೇದಿಸುವ ರೇಖೆಗಳಂತ ಕೂಡ ನಾವೇನು ಮಾಡ್ಬೋದು ಅಂತಂದರೆ ಆ ಒಂದು ಬೀಜಗಣಿತೀಯ ವಿಧಾನದಿಂದ ಬಿಡಿಸುವ ಮೊದಲೇ ನಾವು ಅವುಗಳನ್ನು ಕಂಡುಹಿಡಿಬಹುದು. ಸೊ ಹಾಗಾದರೆ ಅವುಗಳನ್ನು ನಾವು ರೇಖಾಗಣಿತೀಯವಾಗಿ ಪ್ರತಿನಿಧಿಸಿದಾಗ ಯಾವ ರೀತಿಯಾಗಿ ಬರುತ್ತೆ ಅಂಥೇಳಿ ಈಗ ನಾವೇನು ಮಾಡೋಣ ಅಂದ್ರೆ ಆ ರೇಖಾಗಣಿತೀಯ ವಿಧಾನದಲ್ಲಿ ಕೂಡ ನೋಡೋಣ. ಸೊ ನೋಡಿ, ನಮಗೇನಿದೆ ಅಂತಂದರೆ ಈ ಸಮಾಂತರ ರೇಖೆಗಳು ಅಂತ ಇದೆ. ಸೊ ಈಗ ನೋಡಿ, ಈ ಎರಡು ರೇಖೆಗಳು ನೀವು ಎಲ್ಲಿವರೆಗೆ ವೃದ್ಧಿಸಿದರೂ ಕೂಡ ನಮಗೇನಾಗಂಗಿಲ್ಲ ಅಂತಂದರೆ ಅವು ಒಂದಕ್ಕೊಂದು ಛೇದಿಸಂಗಿಲ್ಲ. ಸೊ ಹಾಗಾಗಿ ಇವುಗಳಿಗೆ ಸಮಾಂತರ ರೇಖೆಗಳಂತ ಹೇಳ್ತೀವಿ. ಇಲ್ಲೇನಿದೆ ಅಂದರೆ ಪರಿಹಾರ ಇಲ್ಲ ಅಂತೇಳಿ. ಹಾಗಂದ್ರೆ ಎರಡು ಛೇದಿಸಂಗಿಲ್ಲ ಅಂತಂದರೆ ನಮಗೇನಾಗುತ್ತೆ, ಆ ಎರಡು ರೇಖೆಗಳಿಗೆ ಯಾವುದೇ ರೀತಿಯಾದಂಥ ಪರಿಹಾರ ನಮಗೆ ಸಿಗೋದಿಲ್ಲ. ಸೊ ಈಗಾಗಲೇ ಕೆಲವೊಂದು ಪಾಯಿಂಟ್ಗಳನ್ನು ಈಗ ನಾನು ಚೇಂಜ್ ಮಾಡಿದಾಗ ನೋಡಿ ಏನಾಗಿದೆ ಅಂತಂದರೆ ಇಲ್ಲಿ ಏನಾಗ್ತಾ ಇದೆ, ನಿಮಗೆ ಬೆಲೆಗಳು ಚೇಂಜ್ ಆಗ್ತಾ ಹೋಗ್ತಾ ಇದೆ. ಅಂದರೆ ಅರ್ಥ ಏನಾತಪ್ಪ ಅಂತಂದರೆ ಈಗ ನಮಗೇನು ಬಂತು ಇಲ್ಲಿ ಅಂದರೆ a1 by a2 is not equal to b1 by b2. a1 by a2 ಎಷ್ಟಿದೆ, 1 ಆಗುತ್ತೆ. b1 by b2 ಎಷ್ಟಿದೆ ಅಂತಂದರೆ 3 6 ಡಿವೈಡ್ ಬೈ 3 ಅಂತಂದರೆ ಎಷ್ಟಾಗುತ್ತೆ ನಿಮ್ಗೆ, 2 ಆಗುತ್ತೆ. ಹಂಗಂದ್ರೆ ಬೇರೆ ಬೇರೆ ಬಂದರೆ ಅವು ಎಂಥ ರೇಖೆಗಳಿರ್ತವೆ, ಛೇದಿಸುವ ರೇಖೆಗಳಿರ್ತವೆ. ಛೇದಿಸುವ ರೇಖೆಗಳಂದರೆ ಯಾವ ಪಾಯಿಂಟಲ್ಲಿ ಅವೆರಡು ಛೇದಿಸಿದಾವೆ ಅಂಥೇಳಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಸೊ ಅದೇ ರೀತಿಯಾಗಿ ನಮಗೇನಾಗ್ತಾ ಇದೆ ಇಲ್ಲಿ ಅಂದರೆ ಅನನ್ಯ ಪರಿಹಾರ ಅಂತ ತೋರಿಸ್ತಾ ಇದೆ. ಸೊ ಅನನ್ಯ ಪರಿಹಾರ ಅಂತಂದರೆ ಒಂದೇ ಒಂದು ಪರಿಹಾರ ನಮಗೇನಾಗುತ್ತೆ ಅಂತಂದರೆ ಸಿಗುತ್ತೆ. ಸೊ ಇದೇ ರೀತಿಯಾಗಿ ನಮ್ದು ಏನಿದೆ ಅಂತಂದರೆ ಇಲ್ಲಿ a1 2 ಇದೆ, ಆಮೇಲೆ b1 6 ಇದೆ, c1 -4 ಇದೆ. ಸೊ ಈಗ ಏನು ಮಾಡೋಣ ಅಂತಂದರೆ ನಾನು a2 ಬೆಲೆಗಳನ್ನು ಚೇಂಜ್ ಮಾಡ್ತಾ ಹೋಗ್ತೀನಿ. ಈಗ a1 ಬೆಲೆ ಎಷ್ಟಿದಾವೋ ಅದೇ ರೀತಿಯಾಗಿ a2 ಬೆಲೆಗಳನ್ನು ಕೂಡ ಚೇಂಜ್ ಮಾಡ್ತಾ ಹೋಗ್ತೀನಿ. a1 2 ಇದೆ, a2ನೂ ಕೂಡ 2 ಇದೆ, b1 6 ಇದೆ ಅಲ್ಲ, b2 ಕೂಡ ನಾನು ಏನು ಮಾಡ್ತೀನಿ 6 ಇದೆ. ಆ ಗ್ರಾಫಿಕಲ್ ಒಳಗೆ ಏನು ಚೇಂಜ್ ಆಗ್ತದೆ ನೋಡ್ತಾ ಹೋಗಿ ನಾವು. ಸೊ ಇದು b2 ಏನಾಯಿತು ಅಂತಂದರೆ 6 ಆಯಿತು. ಈಗ ಇದು c1 ಎಷ್ಟಿದೆ, -4 ಇದೆ. ಇದನ್ನು ಕೂಡ ನಾನು ಏನು ಮಾಡ್ತೀನಿ ಅಂತಂದರೆ -4 ಮಾಡ್ತೀನಿ. ನೋಡಿ ಈಗೇನಾಯಿತು ನಿಮಗೆ ಅಂತಂದರೆ ಆ ಎರಡು ಮೂರು ಅನುಪಾತಗಳು ಆನ್ಸರ್ ಒಂದೇ ಬರುತ್ತೆ ನಿಮಗೆ. ಇದ್ರದ್ದು ಒಂದು ಬರುತ್ತೆ, ಇದ್ರದ್ದು ಒಂದಿದೆ, ಇದ್ರದ್ದು ಒಂದಿದೆ. ಸೊ ಕಂಡೀಷನ್ ನಮ್ಗೆ ಏನಾಗುತ್ತೆ, a1 by a2 is equal to b1 by b2 is equal to c1 by c2. So ಹಾಗಾಗಿ ಎಂಥ ರೇಖೆಗಳವು ಅಂತಂದರೆ ನಮಗೆ ಐಕ್ಯವಾಗುವ ರೇಖೆಗಳು ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಎರಡು ಸರಳ ರೇಖೆಗಳು ಅಥವಾ ಎರಡೂ ರೇಖೆಗಳು ಸೇರಿ ನಮಗೇನಾಗಿದೆ ಅಂತಂದರೆ ಒಂದೇ ಕಾಣಿಸ್ತಾ ಇದೆ. ಸೊ ಆ ಪಾಯಿಂಟಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು ಅಂದರೆ a1x plus b1y plus c1 equal to 0, a2 plus a2x plus b2y plus c2 is equal to 0, ಎರಡು ಒಂದೇ ರೇಖೆ ಮೇಲೆ ಇದ್ದಾವೆ. ಸೊ ಇಂಥ ರೇಖೆಗಳಿಗೆ ನಾವೇನಂತ ಕರಿತೀವಿ ಅಂತಂದರೆ ಐಕ್ಯಗೊಳ್ಳುವ ರೇಖೆಗಳಂತ ಹೇಳ್ತೀವಿ. ಅಪರಿಮಿತ ಪರಿಹಾರ ಅಂದರೆ ಅದರ ಅರ್ಥ ಅಂತಂದರೆ ಎರಡು ಒಂದರ ಮೇಲೆ ಒಂದು ಐಕ್ಯಗೊಂಡ್ರೆ ಏನಾಗುತ್ತೆ ಅಂತಂದರೆ ಪರಿಹಾರಗಳು ಸಾಕಷ್ಟು ಇರ್ತವೆ ಅಂತ ಅದರ ಅರ್ಥ.
ಸೊ ಈ ರೀತಿಯಾಗಿ ನಾವು ಈ ಒಂದು a1 by a2, b1 by b2 ಹಾಗೂ c1 by c2 ಇವುಗಳ ಅನುಪಾತಗಳ ಹೋಲಿಕೆ ಆಧಾರದ ಮೇಲೆ ಆ ಎರಡು ರೇಖೆಗಳು ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿಬಿಟ್ಟು ನಾವು ಕಂಡುಹಿಡ್ಕೊಂಡಿವಿ. ಈಗ ಈ ರೀತಿಯಾಗಿ ಡೈರೆಕ್ಟಾಗಿ ನಾವೇನೋ ಕಂಡುಹಿಡಿದ್ವಿ. ಪರಿಹಾರ ಇದ್ದರೆ ಆ ಪರಿಹಾರ ಯಾವುದು ಅಂತ ಹೇಳ್ಬಿಟ್ಟು ಕಂಡುಹಿಡಿಬೇಕಾದ್ರೆ ನಮಗೇನಾಗ್ತವೆ ಅಂತಂದರೆ ಬೀಜಗಣಿತೀಯ ವಿಧಾನಗಳು ನಮಗೆ ಬೇಕೇ ಬೇಕಾಗ್ತವೆ. ಹಾಗಾಗಿ ಈಗ ನಾವೇನು ಮಾಡೋಣ ಅಂತಂದ್ರೆ ಬೀಜಗಣಿತೀಯ ವಿಧಾನದಿಂದ ಒಂದೊಂದು ವಿಧಾನದಿಂದ ಪರಿಹಾರವನ್ನು ಯಾವ ರೀತಿಯಾಗಿ ಕಂಡುಹಿಡಿಬಹುದು ಎಂಬುದನ್ನು ನೋಡೋಣ. ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸುವ ವಿಧಾನಗಳಲ್ಲಿ ಮೊದಲನೇದಾಗಿ ಯಾವುದಪ್ಪ ಅಂತಂದರೆ ಆದೇಶ ವಿಧಾನ ಅಂತ ಬರುತ್ತೆ ಬೀಜಗಣಿತದಲ್ಲಿ. ಎರಡನೇದಲ್ಲಿ ವರ್ಜಿಸುವ ವಿಧಾನ ಅಂತ ಬರುತ್ತೆ. ಮೂರನೇದು ಯಾವುದಪ್ಪ ಅಂದರೆ ಓರೆ ಗುಣಾಕಾರ ವಿಧಾನ ಅಂತ ಬರುತ್ತೆ. ಆಮೇಲೆ ರೇಖಾಗಣಿತೀಯ ವಿಧಾನ, ನಕ್ಷಾ ವಿಧಾನ. ಈಗಾಗಲೇ ನೀವು ಹಿಂದಿನ ವಿಡಿಯೋದಲ್ಲಿ ಇದನ್ನು ನೋಡಿದ್ದೀರಾ. ಸೊ ಈಗ ಮೊದಲನೇದಾಗಿ ಯಾವುದಪ್ಪ ಅಂತಂದರೆ ಆದೇಶ ವಿಧಾನದಿಂದ ಆ ಒಂದು ಜೋಡಿಯನ್ನು ಬಿಡಿಸಿ ಯಾವ ರೀತಿಯಾಗಿ ಪರಿಹಾರವನ್ನು ಕಂಡುಹಿಡ್ಕೋಬೇಕೆಂಬುದನ್ನು ನೋಡೋಣ. ಮೊದಲೇ ವಿಧಾನ ಯಾವುದಪ್ಪ ಅಂತಂದರೆ ಆದೇಶ ವಿಧಾನ ಅಂತ ಹೇಳ್ತೀವಿ. ಆ ಆದೇಶ ವಿಧಾನ ಇಂಗ್ಲೀಷಲ್ಲಿ ನಾವೇನಂತ ಕರಿತೀವಪ್ಪ ಅಂತಂದರೆ ಅದಕ್ಕೆ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂತ ಕರೀತಾರೆ. ಸೊ ಹಾಗಾಗಿ ಈ ಒಂದು ವಿಧಾನದಿಂದ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕೆಂಬುದನ್ನು ಈಗ ಹಂತ ಹಂತವಾಗಿ ನೋಡ್ತಾ ಹೋಗೋಣ. ಸೊ ಏನಪ್ಪ ಅಂದರೆ ಒಂದನೇ ಸಮೀಕರಣ ನಮ್ದು ಏನಿದೆ ಅಂತಂದರೆ, ಸೊ ಏನಿದೆ ಅಂದರೆ x plus y is equal to ಏನಪ್ಪ ಅಂತಂದರೆ 14 ಅಂತ ಇದೆ. ಎರಡನೇದು ಏನಿದೆ ಅಂದರೆ x minus y is equal to 4 ಅಂತ ಇದೆ. ಆದೇಶ ವಿಧಾನ ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ ಯಾವುದಾದ್ರೂ ಒಂದು ಚರಾಕ್ಷರದ ಅಂದರೆ ಒಂದು ಸಮೀಕರಣದ ಒಂದು ಚರಾಕ್ಷರದ ಬೆಲೆಯನ್ನು ಇನ್ನೊಂದು ಸಮೀಕರಣದಲ್ಲಿ ಹಾಕಿದಾಗ ನಮಗೇನಾಗುತ್ತೆ ಅಂತಂದರೆ ಆ ಒಂದು ಸಮೀಕರಣದ ಬೆಲೆ ಸಿಗುತ್ತೆ. ಅದನ್ನು ಮೊದಲನೇ ಸಮೀಕರಣದಲ್ಲಿ ಹಾಕಿದಾಗ ನಮ್ಗೆ ಎರಡು ಬೆಲೆಗಳು ಸಿಗ್ತವೆ. ಸೊ ಈಗ ನೋಡಿರಿ, ಒಂದನೇದು ಏನಿದೆ ಅಂದರೆ x plus y is equal to 14 ಅಂತ ಇದೆ. ಈ ಪ್ಲಸ್ ವಾಯ್ ಈ ಕಡೆ ಬಂದರೆ ನಮಗೇನಾಗುತ್ತೆ ಅಂತಂದರೆ ಮೈನಸ್ ಅಂತ ಆಗುತ್ತೆ. ಸೊ ಏನಾಯ್ತು ನಮಗೆ x is equal to 14 minus y ಅಂತ ಆಗುತ್ತೆ. ಈ ಒಂದು ಎಕ್ಸ್ನ ಬೆಲೆಯನ್ನು ಈಗೇನು ನಮಗೆ ಬಂತಲ್ಲ, ಈ ಒಂದು ಎಕ್ಸ್ನ ಬೆಲೆಯನ್ನು ನಾವೇನು ಮಾಡೋಣ ಅಂತಂದರೆ ಎರಡನೇ ಸಮೀಕರಣದಲ್ಲಿ ಹಾಕೋಣ. ಸೊ ಎರಡನೇ ಸಮೀಕರಣ ಏನಿದೆ ಅಂದರೆ x minus y is equal to 4 ಅಂತ ಇದೆ. ಅದರಲ್ಲಿ ಏನು ಮಾಡೋಣ ಅಂತಂದರೆ ಎಕ್ಸ್ ಇದ್ದಲ್ಲಿ ನಾವೇನು ಹಾಕಬೇಕು ಅಂತಂದರೆ 14 ಮೈನಸ್ ವಾಯ್ ಅಂತ ಹಾಕಬೇಕು. ಯಾಕಂತಂದರೆ ಈಗ ಆಲ್ರೆಡಿ 14 ಮೈನಸ್ ವಾಯ್ ಅಂತ ಬಂದಿದೆ. 14 ಮೈನಸ್ ವಾಯ್ ಅಂತ ಹಾಕ್ತೀರಾ, ಆಲ್ರೆಡಿ ಮೈನಸ್ ವಾಯ್ ಇದೆ, is equal to 4 ಅಂತ ಆಗುತ್ತೆ. ಈಗ 14ಕ್ಕೆ 14 ಬರೆಯೋಣ. ಇಲ್ಲೇ ಒಂದೇ ಚರಾಕ್ಷರ ಅಂದರೆ ವಾಯ್ ಮತ್ತು ವಾಯ್ ಎಷ್ಟಿದಾವೆ ನಮಗೆ ಇಲ್ಲೇ ಅಂದರೆ ಎರಡು ಇದಾವೆ. ಇಲ್ಲೊಂದು ವಾಯ್ ಇದೆ ಹಾಗೂ ಇಲ್ಲಿ ಒಂದು ವಾಯ್ ಇದೆ. ಸೊ ಎರಡು ಏನಿದಾವೆ ಅಂದರೆ ಮೈನಸ್ ಇದ್ದಾವೆ. ಸೊ ಮೈನಸ್ ಮೈನಸ್ ಏನಾಗುತ್ತೆ ನಿಮಗೆ ಅಂತಂದರೆ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ವಾಯ್ ಇದೆ ಹಾಗೂ ಇಲ್ಲೂ ಕೂಡ ಒಂದು ವಾಯ್ ಇದೆ. ಸೊ ಒಂದು ವಾಯ್ ಪ್ಲಸ್ ಒಂದು ವಾಯ್ ಅಂದರೆ ಎಷ್ಟಾಗುತ್ತೆ? ಎರಡು ವಾಯ್ ಅಂತ ಆಗುತ್ತೆ. ಆದರೆ ಮೈನಸ್ ಅಂತಲೇ ಬರಿತೀವಿ ನಾವು. ಸೊ ಹಾಗಾಗಿ 14 ಮೈನಸ್ ಎರಡು ವಾಯ್ is equal to ಏನಾಗುತ್ತೆ? 4 ಅಂತ ಆಗುತ್ತೆ. ಸೊ ಈಗ ನಮಗೆ ಯಾವುದ್ರ ಬೆಲೆ ಕಂಡುಹಿಡಿಬೇಕಾಗಿದೆ? ವಾಯ್ ಬೆಲೆ ಕಂಡುಹಿಡಿಯಬೇಕಾದ್ರೆ ಅದ್ರ ಹತ್ರ ಏನೇನು ಇರ್ತಾವಲ್ಲ ಅವುಗಳನ್ನೆಲ್ಲ ನಾವೇನು ಮಾಡ್ತೀವಿ ಅಂತಂದ್ರೆ ಬೇರೆ ಕಡೆ ತೊಗೊಂಡು ಹೋಗ್ತೀವಿ. ಸೊ ಹಾಗಾಗಿ ಮೊದಲು ಇದನ್ನೇನು ಮಾಡೋಣ ಅಂತಂದರೆ ಮೈನಸ್ ಇದ್ದದ್ದನ್ನು ಪ್ಲಸ್ ಮಾಡ್ಕೊಳ್ಳೋ ಸಂಬಂಧ ನಾವೇನು ಮಾಡ್ತೀವಿ ಅಂತಂದರೆ ಮೈನಸ್ ವಾಯ್ ಎರಡು ವಾಯನ್ನು ಈ ಕಡೆ ತೊಗೊಂಡು ಬಂದಾಗ ಮೈನಸ್ ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? ಪ್ಲಸ್ ಆಗುತ್ತೆ. ಹಾಗಾಗಿ 14 is equal to 4 plus ಎರಡು ವಾಯ್ ಅಂತ ಆಗುತ್ತೆ. ಸೊ ಈ ಪ್ಲಸ್ 4ನ್ನು ಈ ಕಡೆ ತೊಗೊಂಡು ಬಂದರೆ ನಮಗೇನಾಗುತ್ತಪ್ಪ ಅಂತಂದ್ರೆ 14 ಮೈನಸ್ 4 is equal to ಎಷ್ಟಾಗುತ್ತೆ ನಿಮಗೆ ಅಂತಂದ್ರೆ ಎರಡು ವಾಯ್ ಅಂತ ಆಗುತ್ತೆ. ಸೊ 14ಒಳಗೆ 4ನ್ನು ಕಳೆದ್ರೆ ಎಷ್ಟು ಬರುತ್ತೆ? 10 ಬರುತ್ತೆ. ಅದೆಷ್ಟಿದೆ ನಮ್ಮ ಮುಂದ್ಗಡೆ? ಎರಡು ವಾಯ್ ಅಂತಿದೆ. ಸೊ ಈಗ ನಮಗೇನು ಮಾಡಬೇಕಾಗಿದೆ? ವಾಯ್ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಸೊ ಹಾಗಾಗಿ ವಾಯ್ ಮತ್ತು ಎರಡರ ಮಧ್ಯಭಾಗದಲ್ಲಿ ಏನಿದೆಪ್ಪ ಅಂತಂದರೆ ಅದು ಒಂದು ಗುಣಾಕಾರ ಚಿಹ್ನೆ ಇದೆ. ಹಾಗಾಗಿ ಗುಣಾಕಾರ 2 ಈ ಕಡೆ ಬಂದರೆ ನಮಗೇನಾಗುತ್ತೆ ಅಂತಂದರೆ ಭಾಗಾಕಾರ ಆಗುತ್ತೆ. ಸೊ ವಾಯ್ is equal to ಎಷ್ಟಾಗ್ತೈತೆ ನಿಮಗೆ ಅಂತಂದರೆ 10 ಭಾಗಿಲೆ 2 ಅಂತಾಗುತ್ತೆ. ಸೊ 2 ಒಂದಲೇ 2, ಐದಲೇ 10. ಹಾಗಾಗಿ ವಾಯ್ ಬೆಲೆ ನಮಗೆ ಎಷ್ಟಾಯಿತುಪ್ಪ ಅಂತಂದರೆ 5 ಅಂತ ಆಯಿತು. ಸೊ ಈಗ ನಾವೇನು ಮಾಡಿದ್ವಿ ಅಂತಂದರೆ ಈ ಒಂದು ಚರಾಕ್ಷರದ ಅಂದರೆ ಈ ಒಂದು ಸಮೀಕರಣದ ಎಕ್ಸ್ ಚರಾಕ್ಷರನ್ನು ಇದರಲ್ಲಿ ಹಾಕಿದಾಗ ನಮಗೇನಾಯಿತು ಅಂತಂದರೆ ವಾಯ್ ಬೆಲೆ ಬಂತು. ಅದೇ ರೀತಿಯಾಗಿ ಈ ಒಂದು ವಾಯ್ ಬೆಲೆಯನ್ನು ನಾವೇನು ಮಾಡೋಣ ಅಂತಂದರೆ ಮತ್ತೆ ಒಂದನೇ ಸಮೀಕರಣದಲ್ಲಿ ಹಾಕೋಣ. ಸೊ ಒಂದನೇ ಸಮೀಕರಣ ನಮಗೇನಿತ್ತು ಅಂತಂದರೆ ಎಕ್ಸ್ is equal to 14 minus Y ಅಂತ ಬಂದಿತ್ತಲ್ವ. ಸೊ ಅದರಲ್ಲಿ ಎಕ್ಸ್ ಇದ್ದಲ್ಲಿ ಎಕ್ಸ್ ಅಂತಲೇ ಬರೀರಿ. ಆಮೇಲೆ ಏನು ಮಾಡಿರಿ ಅಂತಂದರೆ ವಾಯ್ ಅಂತ 14 ಅಂತ ಇದೆ. ಸೊ ಈಗ ನೋಡಿರಿ, ವಾಯ್ ಜಾಗದಲ್ಲಿ ನಾವೇನಂತ ಬರೆದ್ವಿ ಈಗ ಅಂತಂದರೆ ನಮಗೆ ವಾಯ್ ಬೆಲೆ ಎಷ್ಟು ಬಂದಿತ್ತು? 5 ಅಂತ ಬಂದಿತ್ತಲ್ಲ. ಸೊ ಹಾಗಾಗಿ ಅದ್ರ ಬೆಲೆಯಲ್ಲಿ ನಾವೇನು ಮಾಡಿದ್ವಿ ಅಂದರೆ 5 ಅಂತ ಬರೆದಿದ್ವಿ. So X is equal to ನಮಗೇನಾಯಿತು ಅಂತಂದರೆ 9 ಅಂತ ಬಂತು. ಸೊ ಈ ರೀತಿಯಾಗಿ ನಾವು ಆದೇಶ ವಿಧಾನದಿಂದ ನಾವೇನು ಮಾಡ್ತೀವಿ ಅಂತಂದರೆ ಎಕ್ಸ್ ಮತ್ತು ವಾಯ್ ಬೆಲೆಗಳನ್ನು ಕಂಡುಹಿಡಿತೀವಿ. ಸೊ ಕೊನೆಯದಾಗಿ ಏನಾಗುತ್ತೆ ಅಂದರೆ ಎಕ್ಸ್ is equal to ಎಷ್ಟು ಬಂದಿದೆ ನಮ್ಮದು? 9 ಮತ್ತು ವಾಯ್ is equal to ಏನಾಗಿದೆ ಅಂತಂದರೆ 5 ಅಂತ ಬಂತು. ಸೊ ಈ ರೀತಿಯಾಗಿ ನಾವೇನು ಮಾಡ್ತೀವಿ ಅಂತಂದರೆ ಆದೇಶ ವಿಧಾನದಿಂದ ಆ ಒಂದು ಸಮೀಕರಣಗಳ ಜೋಡಿಗಳಿಗೆ ಪರಿಹಾರವನ್ನು ಕಂಡುಹಿಡಿತೀವಿ. ಸೊ ನಾವು ಕಂಡುಹಿಡಿದಿರುವಂತಹ ಪರಿಹಾರ ಸರಿಯಾಗಿದೆ ಇಲ್ಲಂತ ಕೂಡ ನಾವೇನು ಮಾಡ್ಬೋದು, ಪರೀಕ್ಷೆ ಮಾಡ್ಬೋದು. ಹೇಗಪ್ಪ ಅಂತಂದರೆ x plus y is equal to ಎಷ್ಟು ಅಂತ ಇದೆ ನಮಗೆ ಅಂದರೆ 14 ಅಂತ ಇದೆ. ಸೊ ನಮಗೇನು ಬಂದಿದೆ ಇಲ್ಲೇ ಅಂತಂದ್ರೆ 9 ಮತ್ತು 5 ಅಂತ ಬಂದಿದೆ ಅಲ್ಲ. ಸೊ ಈಗ ನಮಗೇನು ಮಾಡೋಣ ಅಂತಂದರೆ ಎಕ್ಸ್ ಪ್ಲಸ್ ವಾಯ್, ಎಕ್ಸ್ ಅಂದರೆ ಎಷ್ಟಿದೆ ಅಂತಂದರೆ ಇಲ್ಲೇ 9 ಅಂತ ಇದೆ. ಮತ್ತು ನೆಕ್ಸ್ಟ್ ವಾಯ್ ಎಷ್ಟಿದೆಯಪ್ಪ ಅಂತಂದರೆ ನಡ್ಬರ್ಕ್ ಏನಿದೆ ನಮ್ಮದು ಪ್ಲಸ್ ಅಂತ ಇದೆ. ವಾಯ್ ಎಷ್ಟಿದೆ ನಮ್ಮದು ಅಂದರೆ 5 ಇದೆ. ಸೊ 5 ಅಂತ ಬರೆಯೋಣ. ಸೊ 9ರೊಳಗೆ 5 ಕೂಡ್ಸಿದ್ರೆ ನಮ್ಗೆ ಎಷ್ಟಾಗತ್ತೆ ಹೇಳಿ ನೋಡೋಣ, 14 ಅಂತ ಆಗುತ್ತೆ. ಸೊ ಹಾಗಾಗಿ ನಾವು ಮಾಡಿರುವಂತಹ ಒಂದು ಪರಿಹಾರ ಸರಿಯಾಗಿದೆ ಅಂತ ಕೂಡ ನಾವೇನು ಮಾಡ್ಕೋಬಹುದು ಅಂದರೆ ತಾಳೆ ಮಾಡ್ಬೋದು. ಸೊ ಇದರಲ್ಲಷ್ಟೇ ಅಲ್ಲ, ಇಲ್ಲಿನೂ ಕೂಡ ಮಾಡ್ಬೋದು ನಾವು. ಏನಿದೆ, x minus y is equal to 4 ಅಂತ ಇದೆ. ಎಕ್ಸ್ ಎಷ್ಟಿದೆ ನಮ್ಮದು ಅಂತಂದ್ರೆ 9 ಅದೇ. ಆಮೇಲೆ ಅದರಲ್ಲೇ ಮೈನಸ್ ವಾಯ್ ಅಂತಂದರೆ ಮೈನಸ್ 5ನ್ನು ಕಳೆದ್ವಿ ಅಂತಂದರೆ ನಮಗೆ ಎಷ್ಟಪ್ಪ ಬರುತ್ತೆ ಉತ್ತರ ನಮಗೀಗ ಅಂತಂದರೆ ಇಲ್ಲೇ 4 ಅಂತ ಉತ್ತರ ಬರುತ್ತೆ. ಸೊ ಈ ರೀತಿಯಾಗಿ ನಾವು ಕಂಡುಹಿಡಿದಿರುವಂತಹ ಪರಿಹಾರಕ್ಕೆ ಅದು ಸರಿಯಾಗಿದೆ ಇಲ್ಲ ಅಂತ ನಾವು ಕೂಡ ನಾವೇನು ಮಾಡ್ಬೋದು ಅಂದರೆ ತಾಳೆ ನೋಡ್ಬೋದು. ಇದೇ ರೀತಿಯಾದಂತಹ ಇನ್ನೂ ಒಂದು ಸಮಸ್ಯೆಯನ್ನು ನಾವೇನು ಮಾಡೋಣ ಅಂತಂದರೆ ಇಲ್ಲಿ ನೋಡೋಣ. ಏನಪ್ಪ ಪ್ರಶ್ನೆ ಅದು ಅಂತಂದರೆ ನಮಗೆ 7x minus 15y is equal to 2, x plus 2y is equal to 3 ಅಂಥೇಳಿ. ಸೊ ಈ ಎರಡು ಸಮೀಕರಣಗಳನ್ನು ಬಿಡಿಸ್ಬೇಕಾದ್ರೆ ಸೊ ಏನು ಮಾಡೋಣ ಅಂತಂದರೆ ಹೆಚ್ಚಾಗಿ ನೀವೇನು ಮಾಡಿ ಅಂತಂದರೆ ಚರಾಕ್ಷರದ ಸಹಗುಣಕ ಇರದೇ ಇರುವಂತಹ ಒಂದು ಚರಾಕ್ಷರದ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಅಂದರೆ ಅದರ ಅರ್ಥ ಇಲ್ಲೇನಪ್ಪ ಅಂತಂದರೆ ಎಕ್ಸ್ ಹಿಂದ್ಗಡೆ ಏನಿಲ್ಲ ಅಂತಂದರೆ ಯಾವುದೇ ರೀತಿಯಾದಂಥ ಸಹಗುಣಕ ಇಲ್ಲ. ಸೊ ಹಾಗಾಗಿ ನಾ ಏನು ಮಾಡೋಣ ಅಂತಂದರೆ ಎಕ್ಸ್ is equal to ಅಂತ ಬರೆದಿದ್ದೀನಿ. ಎಕ್ಸ್ is equal to ಈ ಒಂದು ಪ್ಲಸ್ 2y ಈ ಕಡೆ ಬಂದರೆ ಏನಾಗುತ್ತೆ ನಿಮ್ಗೆ ಮೈನಸ್ 2y ಅಂತ ಆಗುತ್ತೆ. ಈ ಒಂದು ಎಕ್ಸ್ನ ಬೆಲೆಯನ್ನು ನಾವೇನು ಮಾಡೋಣ ಅಂತಂದರೆ ಈ ಒಂದು ಒಂದನೇ ಸಮೀಕರಣದಲ್ಲಿ ಹಾಕೋಣ. ಸೊ 7 ಜಾಗದಲ್ಲಿ 7 ಬರೆದಿದ್ದೀವಿ, ಎಕ್ಸ್ ಇದ್ದ ಜಾಗದಲ್ಲಿ ನಾವೇನು ಬರೆದಿದ್ದೀವಿಪ್ಪ ಅಂತಂದರೆ 3 ಮೈನಸ್ 2y ಅಂತ. ಯಾಕಂದರೆ ಆಲ್ರೆಡಿ ಇಲ್ಲೇ 3 ಮೈನಸ್ 2y ಅಂತ ಬಂದಿದೆ. ಸೊ ಮುಂದೇನಿದೆ ಮೈನಸ್ 15y is equal to 2 ಅಂತು. ಸೊ ನೆಕ್ಸ್ಟ್ ಇವೆರಡು ಏನು ಮಾಡಿರಿ ಅಂತಂದರೆ ಬ್ರ್ಯಾಕೆಟ್ ಓಪನ್ ಮಾಡ್ಕೊಳ್ರಿ. ಏನಾಗುತ್ತೆ ಅಂತಂದರೆ 7 ಮೂರಲೆ ಎಷ್ಟಾಗುತ್ತೆ 21 ಅಂತ ಬರುತ್ತೆ. ಆಮೇಲೆ 7 ಗುಂಡ್ಲೆ 2 ಅಂದರೆ 14, 7 ಎರಡಲೆ ಎಷ್ಟು ಬಂತು ನಮಗೆ ಇಲ್ಲಿ ಅಂತಂದರೆ 14y minus 15y is equal to 2 ಅಂತ ಆಗುತ್ತೆ. ಸೊ ಈಗ ವಾಯ್ ಮತ್ತು ವಾಯ್ ಎರಡೂ ಒಂದೇ ರೀತಿಯಾದಂಥ ಚರಾಕ್ಷರಗಳಿದ್ದಾವೆ. ಸೊ ಹಾಗಾಗಿ ಅವುಗಳನ್ನು ಕೂಡಿಸ್ಬೋದು ಅಥವಾ ಕಳಿಬಹುದಲ್ಲ. ಸೊ ಈಗೇನು ಮಾಡೋಣ ಅಂದರೆ ಎರಡು ಮೈನಸ್ ಮೈನಸ್ ಇದೆ, ಪ್ಲಸ್ ಆಗುತ್ತೆ. 14ರಲ್ಲಿ ಏನಾಗುತ್ತೆ ಅಂದರೆ 15ನ್ನು ಕೂಡಿಸಿದ್ರೆ ಎಷ್ಟು ಬರುತ್ತಪ್ಪ ಅಂತಂದ್ರೆ 29y ಬರುತ್ತೆ. ಸೊ ಅದನ್ನು ನಾವೇನು ಮಾಡಿದ್ವಿ ಅಂದರೆ ಹಿಂದ್ಗಡೆದು 21ನ್ನು ಹಾಗೆ ಬರ್ತೀವಿ, is equal to 2. So ಈಗೇನು ಮಾಡೋಣ ಅಂತಂದರೆ ಈ 21ನ್ನು ಈ ಕಡೆ ತೊಗೊಂಡು ಬರೋಣ. ಸೊ ಇದ್ರ ಹಿಂದ್ಗಡೆ ಚಿಹ್ನೆ ಏನಿದೆ ನಿಮಗೆ ಪ್ಲಸ್ ಚಿಹ್ನೆ ಇರುತ್ತೆ. ಆ ಪ್ಲಸ್ ಚಿಹ್ನೆಯನ್ನು ಈ ಕಡೆ ತೊಗೊಂಡು ಬಂದರೆ ನಮಗೇನಾಗುತ್ತಪ್ಪ ಅಂತಂದ್ರೆ ಮೈನಸ್ ಆಗುತ್ತೆ. ಸೊ 2 ಮೈನಸ್ 21. ಸೊ ಇದು ಮೈನಸ್ಗೆ ಮೈನಸ್ ಇಲ್ಲೇ ಉಳಿದಿದೆ, 29y ಆಗುತ್ತೆ. ಹಾಗಾಗಿ ಮೈನಸ್ 29y is equal to ನಮಗೇನಾಗುತ್ತಪ್ಪ ಅಂತಂದರೆ 2ರೊಳಗೆ 21ನ್ನು ಕಳೆದ್ರೆ ಎಷ್ಟು ಬರುತ್ತೆ ನಮಗೆ ಮೈನಸ್ 19 ಬರುತ್ತೆ. ಸೊ ಈಗ ನೆಕ್ಸ್ಟ್ ಏನು ಮಾಡ್ತೀವಿ ಅಂತಂದರೆ ವಾಯ್ ಬೆಲೆಯನ್ನು ಕಂಡುಹಿಡ್ಕೋಬೇಕಾದ್ರೆ ಇದು ಮಧ್ಯಭಾಗದಲ್ಲಿರುವಂಥ ಗುಣಾಕಾರ ಚಿಹ್ನೆಯನ್ನು ಈ ಕಡೆ ತೊಗೊಂಡು ಬಂದರೆ ಏನಾಗುತ್ತೆ ನಮಗೆ ಭಾಗಾಕಾರ ಆಗುತ್ತೆ. ಸೊ ಹಾಗಾಗಿ y is equal to minus 19 ಇದೆ, ಈ 29 ಏನಾಯಿತು ಮೈನಸ್ 29 ಅಂತ ಬಂತು. ಸೊ ಈಗೇನಾಯಿತು ಮೈನಸ್ ಮೈನಸ್ 2 ಏನಾಗ್ತಾವೆ ನಮಗೆ ಪ್ಲಸ್ ಆಗಿ ಕಡೆ ಕೊಡೆಯದಾಗಿ ನಮಗೆ ವಾಯ್ ಬೆಲೆ ಎಷ್ಟಪ್ಪ ಬರುತ್ತೆ ಅಂತಂದರೆ 19 ಡಿವೈಡ್ ಬೈ ಏನಂತ ಬರುತ್ತೆ? 29 ಅಂತ ಬಂತು. ಈ ಒಂದು ವಾಯ್ ಬೆಲೆಯನ್ನು ನಾವೇನು ಮಾಡಬೇಕೀಗ ಅಂತಂದರೆ ಎದರಲ್ಲಿ ಹಾಕಬೇಕಪ್ಪ ಅಂದರೆ ಎರಡನೇ ಸಮೀಕರಣದಲ್ಲಿ ಹಾಕಬೇಕು. ಸೊ ಎಕ್ಸ್ ಎಕ್ಸ್ ಬರೆದಿದ್ದಿದೆ, 3ಕ್ಕೆ 3 ಇದೆ, ನಡಬರ್ಕಿನ ಚಿಹ್ನೆ ಏನಿದೆ ಮೈನಸ್ ಇದೆ, 2 ಆಯಿತು, ವಾಯ್ ಅಂತ ಇದೆ. ಸೊ ವಾಯ್ ಅಂತ ಇದ್ದ ಜಾಗದಾಗ ನಾವು ಏನು ಬರೀಬೇಕಪ್ಪ ಅಂತಂದರೆ ಈಗ 19 ಡಿವೈಡ್ ಬೈ 29 ಅಂತ. ಸೊ 19 ಡಿವೈಡ್ ಬೈ 29 ಅಂತ ಬರೆದಿದ್ದಿದೆ. ನೆಕ್ಸ್ಟ್ 3 ಅಂತ ಇದೆ. ಸೊ ಮೈನಸ್ 19 ಎರಡೇ ಎಷ್ಟಾಗುತ್ತೆ? 38 ಆಗುತ್ತೆ. ಸೊ ಅಂಶ ಅಂಶ ಗುಣಾಕಾರ ಮಾಡ್ತೀವಿ, ಛೇದಕ್ಕಲ್ಲ. ಸೊ ಹಾಗಾಗಿ ನಮ್ದು ಎಷ್ಟು ಬರುತ್ತಪ್ಪ ಅಂತಂದ್ರೆ 38 ಮೈನಸ್ 29 ಅಂತ ಬರುತ್ತೆ. ಸೊ ಇದ್ರ ಕೆಳಭಾಗದಲ್ಲಿ ಏನೂ ಇರಲಿಲ್ಲ ಅಂದರೆ ಎಷ್ಟಿರುತ್ತೆ ಅಂತ ಗೊತ್ತಿದೆ ನಿಮ್ಗೆ, 1 ಅಂತ ಇರುತ್ತೆ. ಸೊ ಲಸ 1 ಮತ್ತು 29 ನಮಗೆ ಎಷ್ಟಪ್ಪ ಬರ್ತದೆ ಅಂತಂದ್ರೆ 29 ಅಂತ ಬರುತ್ತೆ. ಸೊ 29 ಅಂತ ಬಂದಾಗ ಸೊ ನಾವು ಲಸ ತಗೊಂಡಾಗ ಇಲ್ಲಿ ಮೇಲೆ ಏನಿದೆ ಅಂದರೆ 1 ಅಂತ ಇದೆ ಅಂದರೆ ನಾವೇನು ಮಾಡ್ತೀವಿ ಇಲ್ಲಿ ಅಂತಂದ್ರೆ 29ರಲ್ಲೇ ನಾವಿಲ್ಲೇ ಗುಣಾಕಾರ ಮಾಡ್ತೀವಿ. ಸೊ ಹಾಗಾಗಿ 29 ಮೂರಲೆ ಎಷ್ಟಾಗುತ್ತಪ್ಪ ಅಂತಂದ್ರೆ 87 ಆಗುತ್ತೆ, ಮೈನಸ್ 38. ಸೊ ಎಕ್ಸಲ್ಲಿ ಏನಾಯ್ತಪ್ಪ ಅಂತಂದರೆ ಒಂದು ಎಕ್ಸ್ is equal to 87 minus 38 ಮಾಡಿದ್ರೆ 49 ಅಂತ ಬರುತ್ತೆ. ಸೊ 49 ಡಿವೈಡ್ ಬೈ 49 ಡಿವೈಡ್ ಬೈ 29 ಅಂತ ಏನಾಯ್ತು, ಎಕ್ಸ್ ಬೆಲೆ ಬಂತು. ಸೊ ಹಾಗಾಗಿ ಎಕ್ಸ್ is equal to 19 divide by 29, ಆಮೇಲೆ ವೈ is equal to ಏನಪ್ಪ ಬಂತು ನಮಗೆ ಅಂತಂದರೆ 49 ಡಿವೈಡ್ ಬೈ 29. ಸೊ ಈ ರೀತಿಯಾಗಿ ನಾವು ಆದೇಶ ವಿಧಾನದಿಂದ ಅಂದರೆ ಸಬ್ಸ್ಟಿಟ್ಯೂಷನ್ ಮೆಥಡ್ದಿಂದ ನಾವೇನು ಮಾಡ್ಬೋದು ಅಂತಂದರೆ ಕೊಟ್ಟಿರುವಂತಹ ಸಮೀಕರಣಗಳ ಜೋಡಿಯ ಒಂದು ಜೋಡಿಗಳಿಗೆ ಪರಿಹಾರವನ್ನು ಕಂಡುಹಿಡ್ಕೋಬೋದು. ಸೊ ಆಗಲೇ ನಾವೇನು ಕಂಡಿದ್ವಲ್ಲ ಅದೇ ರೀತಿಯಾಗಿಯೇ ಕೂಡ ನಾವು ಇಲ್ಲೇನು ಮಾಡ್ಬೋದು ಅಂತಂದರೆ ಈ ಒಂದು ಸಮೀಕರಣಗಳಿಗೆ ಪರಿಹಾರವನ್ನು ಕಂಡುಹಿಡಿದದ್ದು ಸರಿಯಾಗಿದೆ ಇಲ್ಲೋ ಅಂತ ಕೂಡ ನಾವು ತಾಳೆ ನೋಡ್ಬೋದು. ಸೊ ಈಗ ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತಂದರೆ ವರ್ಜಿಸುವ ವಿಧಾನ ಮತ್ತು ಓರೆ ಗುಣಾಕಾರ ವಿಧಾನದಿಂದ ಯಾವ ರೀತಿಯಾಗಿ ಪರಿಹಾರ ಕಂಡುಹಿಡಿಯಬಹುದು ಎಂಬುದನ್ನು.